ಹಿರಿಯ ನಾಗರಿಕರಿಗೆ ಆರೋಗ್ಯ ತಪಾಸಣಾ ಶಿಬಿರ. ಕಳೆದ ಹತ್ತು ವರ್ಷದ ಹಿಂದೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಜನ ಔಷಧಿ ಕೇಂದ್ರ ಆರಂಭ ಮಾಡಿದರು. ಇದರಿಂದ ಬಡವರು ಹಾಗೂ ಮಧ್ಯಮ ವರ್ಗದವರಿಗೆ ಸಾಕಷ್ಟು ಅನುಕೂಲವಾಗಿದೆ. ಜನ ಔಷಧಿ ಕೇಂದ್ರದಲ್ಲಿ ಜನಸಾಮಾನ್ಯರ ಕೈಗೆಟುಕುವ ದರದಲ್ಲಿ ಔಷಧಿಗಳು ದೊರಕುತ್ತವೆ ಎಂದು ಗದಗು ಬೆಟಗೇರಿ ಮಾಜಿ ನಗರಸಭೆ ಸದಸ್ಯ ಹಾಗೂ ಜನ ಔಷಧಿ ಕೇಂದ್ರದ ಮಾಲಕರಾದ ಮಂಜುನಾಥ ಎಚ್ ಮುಳಗುಂದ ಅಭಿಪ್ರಾಯಪಟ್ಟರು. ಇಲ್ಲಿನ ಹುಯಿಲಗೋಳ ನಾರಾಯಣರಾವ್ ವೃತ್ತದ ಬಳಿ ಇರುವ ಜನ ಔಷಧಿ ಕೇಂದ್ರದಲ್ಲಿ ಆಯೋಜನೆ ಮಾಡಲಾಗಿದ್ದ ಹಿರಿಯ ನಾಗರಿಕರ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ತಜ್ಞ ವೈದ್ಯರಾದ ಸಿ ಎಸ್ ಹನುಮಂತಗೌಡ್ರ, ಪರಪ್ಪ ಕಮತರ, ಕಾರ್ತಿಕ್ ಮಾರನಬಸರಿ, ರೇಖಾ ತಳವಾರ, ವಿರೂಪಾಕ್ಷಪ್ಪ ಗಾಳಪ್ಪನವರ, ಅಲ್ಲಾಸಾಬ್ ಗದುಗಿನ, ಸಕ್ಕುಬಾಯಿ ಬಾಗಲಕೋಟಿ, ನಿಂಗಮ್ಮ ಬೆಳದಡಿ, ಪರಶುರಾಮ ನೀಲಗಾರ, ದಶರಥ ಮಿರಜ್ಕರ್, ಶಿವಪುತ್ರಪ್ಪ ಪಟ್ಟಣಶೆಟ್ಟಿ, ಕೃಷ್ಣಮೂರ್ತಿ ಗುಡೂರ, ಶ್ರೀನಿವಾಸ ಸಿಂಗ್ ರಜಪೂತ, ಬಸವರಾಜ ಕೊತಂಬ್ರಿ, ವಸಂತ ಶೆಲೂಡಿ ಉಪಸ್ಥಿತರಿದ್ದರು.
ನಡೆಸಬೇಕಂತ ಕೂಡ ಇವತ್ತು ಕೇಂದ್ರ ಸರ್ಕಾರದ ಅನುಮತಿ ಐತಿ. ಆ ಕಾರಣದಿಂದ ಪ್ರಧಾನಮಂತ್ರಿ ಜನ ಔಷಧಿ ಕೇಂದ್ರ ಟಾಂಗಾಕೋಟು ನಮ್ಮ ಔಷಧಿ ಕೇಂದ್ರದಿಂದ ಈ ಹಿರಿಯ ನಾಗರಿಕರಿಗೆ ಉಚಿತವಾಗಿ ಹೆಲ್ತ್ ಕ್ಯಾಂಪ್ ಕೂಡ ಇವತ್ತು ನಡೆಸ್ತಾ ಇದ್ವಿ. ಈ ಯೋಜನೆ ಎಲ್ಲರೂ ಕೂಡ ಗದಗದಲ್ಲಿರುವಂಥ ಎಲ್ಲ ಟಾಂಗಾಕೋಟದಲ್ಲಿರುವಂಥ ಸಾರ್ವಜನಿಕರು ಎಂಟು ಹತ್ತು ವರ್ಷಗಳಿಂದ ಜನ ಔಷಧಿ ಈ ಹುಟ್ಟಿ ಹಾಕಿ ಯಶಸ್ವಿ ಹಂತದಲ್ಲಿ ಕೂಡ ನಡೀತಾ ಇದೆ. ಸುಮಾರು ಹತ್ತು ವರ್ಷಗಳ ಹಿಂದೆ ಈ ಜನ ಔಷಧಿ ಕೇಂದ್ರ ಸ್ಥಾಪನೆ ಮಾಡಿ ಇಲ್ಲಿವರೆಗೂ ಕೂಡ ಸಾಕಷ್ಟು ಮಧ್ಯಮ ವರ್ಗದವರಾಗಿರ್ಬೋದು, ಬಡವರಿಗಾಗಿರ್ಬೋದು, ಬಹಳಷ್ಟು ಅನುಕೂಲಕರವಾದಂಥ ಈ ಯೋಜನೆ. ಈ ಮಾರುಕಟ್ಟೆ ಬೆಲೆಯಲ್ಲಿ ನೂರು ರೂಪಾಯಿ ಮೆಡಿಸಿನ್ ಸಿಕ್ಕರೆ ನಮ್ಮ ಜನ ಔಷಧಿ ಕೇಂದ್ರದಲ್ಲಿ ಕೇವಲ ಹತ್ತು ರೂಪಾಯಿಗೆ ಮೆಡಿಸಿನ್ ಸಿಗ್ತಾವು. ಇದು ಮಧ್ಯಮ ವರ್ಗದವರಿಗೆ ಮತ್ತು ಬಡವರಿಗೆ ಬಹಳಷ್ಟು ಈ ದುಡ್ಡಿನ ಹೊರೆ ಆಗ್ತಿತ್ತು. ಕೇಂದ್ರ ಸರ್ಕಾರದ ಒಂದು ಅನುಕೂಲತೆಯಿಂದ ಈ ಮಧ್ಯಮ ವರ್ಗದವರಿಗಾಗಿರ್ಬೋದು, ಬಡವರಿಗಾಗಿರ್ಬೋದು ಹಣ ಉಳಿತಾಯ ಆಗ್ತಾ ಇದೆ. ಎಷ್ಟೋ ಜನರು ಕ್ಯಾನ್ಸರ್ ಪೀಡಿತರಂತ ರೋಗಿಗಳಾಗಿರ್ಬೋದು, ಶುಗರ್ ಅಂತ ರೋಗಿಗಳಾಗಿರ್ಬೋದು, ಹಾರ್ಟ್ ಅಂತ ರೋಗಿಗಳಾಗಿರ್ಬೋದು, ಏನು ದುಡ್ಡು ಇಲ್ಲದೇನೆ ಕೂಡ ತಮ್ಮ ಪ್ರಾಣವನ್ನು ಕಳ್ಕೊಂಡಿದಂಥ ಉದಾಹರಣೆಗಳದಾವು. ಇಂಥ ಒಂದು ಸಮಯದಲ್ಲಿ ಈ ಕೇಂದ್ರ ಸರ್ಕಾರದ ಯೋಜನೆ ಬಡವರ ಸಂಜೀವಿನಿ ಆಗೈತೆ ಅಂತ ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಇವತ್ತು ಬಡವರಿಗೆ ಆಧಾರರಹಿತವಾಗಿ ಆಧಾರವಾಗಿದೆ ಅಂತ ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ನಾನು. ನಾವು ನಮ್ಮ ಸಂಸ್ಥೆ ವತಿಯಿಂದ ಜನರಿಗೆ ನಾವು ಸರ್ವಿಸ್ ಕೊಡಬೇಕು, ಈ ಒಂದು ಯೋಜನೆ ಸಾರ್ವಜನಿಕರಿಗೆ ತಿಳಿಪಡಿಸಬೇಕು. ಏನೋ ಅವರು ನಿಗೂಢ ಪರಿಸ್ಥಿತಿಯಲ್ಲಿ ಇದನ್ನ ಡೌಟ್ ಪಡ್ತಾ ಇದ್ರು, ಇದನ್ನ ಹೋಗಲಾಡಿಸಿ ಜನರಿಗೆ ಅವೇರ್ನೆಸ್ ಮೂಡಿಸ್ಬೇಕು, ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ತಲುಪಬೇಕಂತ ಉದ್ದೇಶದಿಂದ ನಾವು ಸುಮಾರು ಆರು ವರ್ಷಗಳ ಹಿಂದೆ ಬೆಟಗೇರಿ ಭಾಗದಲ್ಲಿ ಹೊಸದಾಗಿ ಜನ ಔಷಧಿ ಕೇಂದ್ರವನ್ನು ಕೂಡ ತೆರೆದ್ವಿ ನಾವು. ತದನಂತರ ಅಲ್ಲಿ ಶ್ರೀರಾಮುಲು ಆರೋಗ್ಯ ಮಂತ್ರಿ ಇದ್ರು, ಅವರು ಆ ಜನ ಔಷಧಿ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ರು. ಅಲ್ಲಿ ಕೂಡ ಯಶಸ್ವಿ ಆಯಿತು. ನಾವು ಮತ್ತೆ ಗದಗ್ನಲ್ಲಿ ಕೂಡ ಸರ್ವಿಸ್ ಕೊಡ್ಬೇಕಂತ ಕೂಡ ಈ ಟಾಂಗಾಕೂಡದಲ್ಲಿ ಕೂಡ ಸ್ಥಳ ಆಯ್ಕೆ ಮಾಡಿಕೊಂಡು ಇಲ್ಲಿ ಕೂಡ ನಾವು ಹೊಸದಾಗಿ ಒಂದು ಜನ ಔಷಧಿ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ವಿ. ಇದು ಕೂಡ ಮೂರು ವರ್ಷ ಕೂಡ ಆಯಿತು, ಇದು ಕೂಡ ಯಶಸ್ವಿ ಆಯಿತು. ತದನಂತರ ಆ ಕಡೆ ಮುಳುಗುಂದಾಕ ಭಾಗದಲ್ಲಿ ಜನರು ಕೂಡ ಬೇಡಿಕೆ ಇಟ್ಟರು, ಸರ್ ಅಲ್ಲೊಂದು ತೆಗೀರಿ, ನಮ್ಗೆ ಹಿರಿಯ ನಾಗರಿಕರಿಗೆ ಹೋಗಾಕ ಬರೋಕ ಬಹಳ ತೊಂದರೆ ಆಗುತ್ತಾ, ನೀವು ಅಲ್ಲೊಂದು ತೆರಿಬೇಕಂತ ಕೂಡ ಹೇಳಿದಾಗ ಜನರ ಅಪೇಕ್ಷೆದ ಮೇರೆಗೆ ಅಲ್ಲಿ ಕೂಡ ನಾವು ಒಂದು ಮೂರನೇ ಬ್ರಾಂಚ್ ಅನ್ನು ಕೂಡ ನಾವು ತೆರೆದ್ವಿ. ಒಟ್ಟಾರೆ ಈ ಜನರಿಗೆ ಸರ್ವಿಸ್ ಕೊಡುವ ಬೇಕನ್ನೋ ಉದ್ದೇಶದಿಂದ ನಾವು ನಮ್ಮ ಸಂಸ್ಥೆ ವತಿಯಿಂದ ನಾವು ಮೂರು ಬ್ರಾಂಚ್ ಅನ್ನು ಕೂಡ ನಾವು ತೆರೆದಿವಿ. ಮೂರು ಬ್ರಾಂಚ್ ಕೂಡ ಯಶಸ್ವಿಯಾಗಿ ಕೂಡ ನಾವು ನಡೀತಾ ಇದೆ ಅಂತ ಕೂಡ ಇವತ್ತು ಹೆಮ್ಮೆಯಿಂದ ಹೇಳಕ್ ಇಚ್ಛೆ ಪಡ್ತೀವಿ. ಇವತ್ತು ನಾವು ಇವತ್ತು ಕೇಂದ್ರ ಸರ್ಕಾರ ಜನ ಔಷಧಿ ದಿವಸ ಮಾಡಬೇಕಂತ ಕೂಡ ನಮಗೆ ಕರೆಯನ್ನು ಕೊಟ್ಟಾಗ ನಾವೆಲ್ಲ ಹೆಮ್ಮೆಯಿಂದ ಇವತ್ತು ನಾವು ಕರೆಗೆ ಒಗ್ಗಟ್ಟು ನಮ್ಮ ಡಾಕ್ಟರ್ ಹಿರೇಗೌಡ ಅವರು ಆಗಿರ್ಬೋದು, ಡಾಕ್ಟರ್ ಕಂಟಿ ಅವರಾಗಿರ್ಬೋದು, ಈ ಜನ ಔಷಧಿ ಬಗ್ಗೆ ಅಪಾರ ಕಾಳಜಿ ಇಟ್ಕೊಂಡಿದ್ದಾರೆ. ಜನ ಔಷಧಿ ಬಹಳ ಜನರಿಗೆ ಅನುಕೂಲ ಐತೆ ಕೂಡ ಹೆಮ್ಮೆಯಿಂದ ನಾವು ಬಂದು ಉಚಿತವಾಗಿ ಅವರಿಗೆ ನಾವು ಆರೋಗ್ಯ ತಪಾಸಣೆ ಮಾಡ್ತೀವಿ ಅಂತ ಕೂಡ ಇವತ್ತು ಡಾಕ್ಟರ್ ತಮ್ಮ ಸ್ವಯಂಪ್ರೇರಿತವಾಗಿ ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರು ಕೂಡ ನಾನು ಧನ್ಯವಾದನ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ಕೂಡ ಸಾರ್ವಜನಿಕರು ಭಾಗವಹಿಸಿ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಬೇಕಂತ ಈ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ.
ಇವತ್ತು ನಾವು ಯಾರನ್ನ ನೆನೆಸ್ಬೇಕಪ್ಪ ಅಂತಂದ್ರೆ ಕರ್ನಾಟಕದ ಸಂಸದರಾಗಿರ್ತಕ್ಕಂತಹ ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂತಹ ಅನಂತಕುಮಾರ್ ಅವ್ರನ್ನ ನಾವು ನೆನೆಸ್ಬೇಕಾಗೈತಿ. ಯಾಕಂದ್ರೆ ಅವರ ಒಂದು ಕನಸಿನ ಕೂಸಾಗಿ ಪ್ರಧಾನಮಂತ್ರಿ ನರೇಂದ್ರ ಅವರ ಒಂದು ಕನಸು ನನಸಾಗಿದೆ. ಇವತ್ತು ಎಲ್ಲ ಮಧ್ಯಮ ಮತ್ತು ಕೆಳವರ್ಗದ ಜನರಿಗೆ ಇವತ್ತಿನ ಕಾಲಮಾನದಲ್ಲಿ ಔಷಧಿಗಳ ಬೆಲೆ ಗಗನಕ್ಕೇರಿದ್ದಾವೆ. ಅನೇಕ ಜನರು ಕೂಡ, ಯಾಕಂದ್ರೆ ರೋಗ ಶ್ರೀಮಂತ ಮತ್ತು ಬಡವರು ಅಂತ ಯಾವುದೇ ಭೇದ ಭಾವ ಇರುವುದಿಲ್ಲ. ದೀರ್ಘಕಾಲೀನ ವ್ಯಾಧಿಗಳಿಗೆ ದಿನನಿತ್ಯ ತಿಂಗಳಾನುಗಟ್ಲೆ ವರ್ಷಾನುಗಟ್ಲೆ ಎಲ್ಲರೂ ಔಷಧಿ ತಗೊಳ್ಬೇಕಾಗ್ತದೆ. ಸೊ ಈ ಔಷಧಿ ತಗೊಳ್ಬೇಕಾದಂತಂದ್ರೆ ಎಲ್ಲರ ಹತ್ರನೂ ಹಣಕಾಸಿನ ವ್ಯವಸ್ಥೆ ಇರುವುದಿಲ್ಲ. ಸೊ ಈ ರೀತಿಯಾಗಿ ಎಲ್ಲ ಜನರಿಗೂ ಆರೋಗ್ಯ ತಲುಪಲಿ. ಆರೋಗ್ಯ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾಗಿದೆ. ಈ ಎಲ್ಲರಿಗೂ ಕೂಡ ಈ ಔಷಧಿ ತಲುಪಲಿ ಅನ್ನುವ ಒಂದು ಮನೋಭಾವನೆ ಇಟ್ಟುಕೊಂಡು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಜನೌಷಧಿ ಕೇಂದ್ರ ಅಂತಕ್ಕಂಥದ್ದನ್ನು ಎಲ್ಲ ಜನರಿಗೂ ಮನೆ ಮನೆಗೂ ಔಷಧಿಗಳನ್ನು ತಲುಪಿಸಲು ಕಾರಣೀಭೂತರಾಗಿದ್ದಾರೆ. ಹೀಗಾಗಿ ನಾವು ಅವರೆಲ್ಲರ ತಮ್ಮೆಲ್ಲರ ಪರವಾಗಿ ನಾವು ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂತಹ ಪ್ರಧಾನಮಂತ್ರಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ಇಚ್ಛೆ ಪಡ್ತಾ ಇದ್ದೀನಿ. ಸೊ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ. ನಾವು ಸಾಮಾನ್ಯವಾಗಿ ಜನೌಷಧಿಗಳ ಔಷಧಿಗಳಲ್ಲಿ ಔಷಧಿ ತೊಗೊಂಡೆ ಅಂತಂದ್ರೆ ಅದರಲ್ಲಿ ಡೋಸ್ ಕಡಿಮೆ ಇರ್ತೈತಿ, ಪವರ್ ಕಡಿಮೆ ಇರ್ತೈತಿ ಅಂತ ಹೇಳಿ ಭಾಳ ಜನ ಕಲ್ಪನೆ ಇದೆ. ಆ ಕಲ್ಪನೆ ತಪ್ಪು. ತಾವೇನು ಹೊರಗಡೆ ಪರ್ಚೇಸ್ ಮಾಡ್ತೀರಿ ಮೆಡಿಸ್ ಮೆಡಿಸಿನ್ನು, ಅದೇ ಮೆಡಿಸಿನಿನ ಅಂಶಗಳು ಕೂಡ ಈ ಜನೌಷಧಿ ಕೇಂದ್ರಗಳಲ್ಲಿ ಇರ್ತೈತಿ. ಸೊ ನಾವು ಅನೇಕ ವೈದ್ಯರು ಕೂಡ ಜನೌಷಧಿ ಕೇಂದ್ರಗಳಲ್ಲಿ ಔಷಧಿ ತಗೊಳ್ತೇವೆ ಅಂತ ತಗೊಳ್ರಿ ಅಂತ ಹೇಳಿ ನಾವು ಕೂಡ ಪ್ರಿಸ್ಕ್ರೈಬ್ ಮಾಡ್ತೀವಿ. ಯಾಕೆ ಮಾಡ್ತೀವಪ್ಪ ಅಂತಂತಂದ್ರೆ ಈ ಹಣಕಾಸಿನ ವ್ಯವಸ್ಥೆ ಎಲ್ಲರಲ್ಲೂ ಸರಿ ಇರುವುದಿಲ್ಲ. ಈ ಬಡ ಜನರು, ಮಧ್ಯಮ ವರ್ಗದ ಜನರು, ಸೊ ಎಲ್ಲರಿಗೂ ಕೂಡ ಈ ದೀರ್ಘಕಾಲೀನ ವ್ಯಾಧಿಗಳಾಗಿರ್ತಕ್ಕಂಥ ಈ ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಇನ್ನೂ ಅನೇಕ ವ್ಯಾಧಿಗಳಲ್ಲಿ ತಮಗೆ ಕೈಗೆಟುಕುವ ದರಗಳಲ್ಲಿ ಈ ಜನೌಷಧಿ ಕೇಂದ್ರಗಳಲ್ಲಿ ಔಷಧಿ ಸಿಗ್ತಾವೆ. ಸೊ ನಾನು ನಿಜವಾಗಲೂ ಮಂಜುನಾಥ್ ಮುಳುಗುಂದವ್ರನ್ನ ಭಾಳ ನಾನು ಹೆಮ್ಮೆ ಪಡ್ತೀನಿ. ಯಾಕಂತಂತಂದ್ರೆ ಈ ಗದಗ ಜಿಲ್ಲಾದೊಳಗೆ ಮೂರು ಭಾಗಗಳಲ್ಲಿ ಅವರು ಜನೌಷಧಿ ಕೇಂದ್ರಗಳನ್ನ ತೆಗೆದಾರ. ಸೊ ಅವ್ರು ಜನೌಷಧಿ ಕೇಂದ್ರಗಳನ್ನ ತೆಗೆದಾರ ಅಂತಂತಂದ್ರೆ ಈ ಬೇರೆ ಅಂಗಡಿಯಲ್ಲಿ ಏನು ವ್ಯಾಪಾರ ಆಗ್ತೈತಿ, ಕಮರ್ಷಿಯಲ್ ಅಲ್ಲ ಅದು, ಇದು ಸರ್ವಿಸ್ ಮೋಟೋ, ಪ್ರಾಫಿಟ್ ಮೋಟೋ ಅಲ್ಲ ಇದು. ಇದು ಪ್ರಾಫಿಟ್ ಯಾರಿಗೆ ಆಗ್ತಂತಂತಂದ್ರೆ ಯಾರು ರೋಗಿಗಳಿರ್ತಾರ, ಮಧ್ಯಮ ವರ್ಗದವರು ಅಥವಾ ಅದಕ್ಕೂ ಕೆಳ ಕೆಳವರ್ಗದವರಿಗೆ ಕೈಗೆಟುಕುವ ದರದಲ್ಲಿ ಈ ಔಷಧಿ ಸಿಗ್ತಾವೆ. ಸೊ ಈ ಔಷಧಿಗಳು ಕೂಡ ಅಷ್ಟೇ ಪ್ರಮಾಣಿತವಾಗಿರ್ತಾವೆ. ನೀವು ಬೇರೆ ಅಂಗಡಿಗಳಲ್ಲಿ ಏನು ಔಷಧಿ ತಗೊಂತೀರಿ ರೊಕ್ಕ ಕೊಟ್ಟು, ಆ, ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಅಷ್ಟೇ ಅದ್ರದ್ದು ಎಫೆಕ್ಟಿವ್ ಇರ್ತೈತಿ. ಸೊ ಇದ್ರ ಬಗ್ಗೆ ಯಾರೂ ಸಂಶಯ ಪಡತಕ್ಕಂಥ ಅವಶ್ಯಕತೆ ಇಲ್ಲ. ಇವತ್ತು ನಾವು ನಮ್ಮ ನಮ್ಮ ಕ್ಲಿನಿಕ್ಗಳಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತೀವಿ, ನಾವು ನೋಡ್ತೀವಿ, ಅಫೋರ್ಡಬಲ್ ಇರ್ಲಿಕ್ಕಪ್ಪ ಅಂತಂದ್ರೆ ನಾವು ಜನೌಷಧಿ ಕೇಂದ್ರಗಳಲ್ಲಿ ಔಷಧಿ ತಗೋ ಅಂತ ಹೇಳಿ ನಾವೇ ಸಲಹೆ ಮಾಡ್ತಾ ಇದ್ವಿ. ಇದು ಪ್ರಮಾಣಿಕೃತ ಔಷಧಿಯೂ ಕೂಡ ಹೌದು. ಸೊ ಅನೇಕ ಕೇಂದ್ರಗಳಲ್ಲಿ ಜನೌಷಧಿ ಕೇಂದ್ರಗಳು ಇರುವುದರಿಂದ ಇವತ್ತು ಅನೇಕ ರೋಗಿಗಳು ತಮ್ಮ ಜೀವನವನ್ನು ಉಳಿಸ್ಕೊಳ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಅನೇಕ ಸ್ಕೀಮ್ಗಳಿದಾವೆ. ಈ ಅನೇಕ ಸ್ಕೀಮ್ಗಳಲ್ಲಿಯೂ ಕೂಡ ಜನೌಷಧಿ ಕೇಂದ್ರಗಳ ಔಷಧಿಗಳನ್ನು ಬರಿತಾ ಇರ್ತಕ್ಕಂಥದ್ದು ನಾನು ನೋಡಿದ್ದೇನೆ ಇವತ್ತಿನ ದಿನಮಾನಗಳಲ್ಲಿ. ಈ ರೀತಿಯಾಗಿ ಇವತ್ತೇನು ಮಂಜುನಾಥ್ ಮುಳುಗುಂದ್ ಅವರು ಈ ಕಾರ್ಯವನ್ನು ಮಾಡ್ಯಾರ, ಇದು ಅತ್ಯಂತ ಶ್ಲಾಘನೀಯ ಕಾರ್ಯ. ತಾವೆಲ್ಲರೂ ಇದರ ಸದುಪಯೋಗ ಪಡ್ಕೋಬೇಕು ಹಿರಿಯ ನಾಗರಿಕರು ಅಂತ ಹೇಳಿ ನಾನು ಕೇಳ್ಕೊಳ್ತಾ, ನನಗೆ ಇಲ್ಲಿ ಬಂದು ವೈದ್ಯಕೀಯ ಸೇವೆಯನ್ನು ಮಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಆ, ಸಂಘಟಕರಾಗಿರ್ತಕ್ಕಂತಹ ಮಂಜುನಾಥ್ ಮುಳುಗುಂದ್ ಅವರಿಗೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ.
ಸುಮಾರು ಎರಡು ವರ್ಷದಿಂದ ತೊಗೊತಾ ಇದ್ದೀನಿ.
ಎರಡು ವರ್ಷದಿಂದ. ಈ ಹೊರಗಿನ ಟ್ಯಾಬ್ಲೆಟ್ಗೆ ಇವಕ್ಕೂ ಏನು ವ್ಯತ್ಯಾಸ ಅನ್ನಿಸ್ತು ನಿಮಗೆ?
ಏ ಏನು ವ್ಯತ್ಯಾಸ ಇಲ್ಲ, ಆದ್ರೆ ಭಾಳ ಕಡ್ಮೆ ರೇಟಿಗೆ ಸಿಗ್ತೈತಿ, ಅರ್ಧಕ್ಕರ್ಧಕ್ಕಿಂತ ಕಡ್ಮೆ ಸಿಗ್ತೈತಿ.
ಹಾಂ. ಯಾವ ಗುಳ್ಗೆ ತೊಗೊಂತೀರಿ ನೀವು?
ನಾನು ಇದು ಮೆಟಾಫಾರ್ಮಿನ್ನು ಮತ್ತು ಜಿ ಪಿ ಟು ಅಂತ ಒಂದ್ರಾಗ ಬರ್ತೈತೆ ಅದು
ಸಕ್ಕರೆ ರೋಗ,
ಯಾವ ಯಾವ ಕಾಯಿಲೆಗೆ ಅವು?
ಶುಗರ್ ಶುಗರ್ಗೆ.
ಶುಗರ್ಗೆ.
ಮತ್ತು ಆಮೇಲೆ ಒಂದಿಷ್ಟು ಕಿವಿ ನೋಯ್ತೈತಿ, ಅದಕ್ಕೆ
ಹಾಂ ಹಾಂ ಹಾಂ.
ಸಿಪ್ರೋಪ್ಲಾಕ್ಸ್
ಸಿಪ್ರೋಫ್ಲಾಕ್ಸಿನ್ ಮತ್ತು ಪೇನ್ ಕಿಲ್ಲರ್ ತೊಗೊತೀನಿ ಆಯುರ್ವೇದ ತೊಗೊತೀನಿ.
ಈಗ ಅವು ಹೊರಗೆ ರೇಟ್ ಹೆಂಗೆ ಅದಾವು, ಇಲ್ಲಿ ಇಲ್ಲಿ ಹೆಂಗೆ ಅದಾವೆ ರೀ?
ಹೊರಗೆ ರೇಟು ಅಲ್ಲಿ ನೂರ ಇಪ್ಪತ್ತು ರೂಪಾಯ್ಗೆ ಒಂದು ಶೀಟ್ ಇದ್ರೆ ಇಲ್ಲಿ ಬರೀ ಇಪ್ಪತ್ತು ರೂಪಾಯ್ಗೆ ಒಂದು ಶೀಟ್ ಇದೆ ಇಲ್ಲಿ.
ಹಾಂ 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 ಹಾಂ. ಅಂದ್ರೆ ಎಷ್ಟು ಉಳಿತಾಯ ಆಕತ್ತೆ ನಿಮ್ಗೆ?
ನೂರು ರೂಪಾಯಿ ಆಗುತ್ತೆ ಒಂದು ಶೀಟಿಗೆ.
ಹಾಂ. ಇದು ಒಟ್ಟು ಇದರಿಂದ ಉಪಯೋಗ ತೊಗೊಳತ್ತೀರಿ ನೀವು.
ಹ್ಞೂ, ತೊಗೊತಾ ಇದ್ದೀನಿ.
ಎಲ್ಲ
ಈಗ ಏಳು ವರ್ಷ
ಏಳು ವರ್ಷ.
ಆಮೇಲೆ ಇಲ್ಲೇ ಜನೌಷಧಿ. ಆಮೇಲೆ ಬೇ ನನ್ನ ಹೆಸರು ಮಂಜುನಾಥ್ ಅಂತಂತೇಳಿ. ನಾನು ಸುಮಾರು ಏಳು ವರ್ಷಗಳಿಂದ ಬಿ ಪಿ ಗುಳಿಗೆ ತೊಗೊಳ್ತಾ ಇದ್ದೇನೆ. ಅದು ಜನ ಔಷಧಿ ಕೇಂದ್ರಕ್ಕೂ ಮತ್ತು ಇನ್ನೇದ ಔಷಧಿ ಕೇಂದ್ರಕ್ಕೂ ಭಾಳ ವ್ಯತ್ಯಾಸ ಇದೆ. ಇಲ್ಲಿ ಹತ್ತು ರೂಪಾಯಿ ಇದ್ದರೆ ಅಲ್ಲೇ ನೂರು ರೂಪಾಯಿ ಇದೆ. ಆದ್ದರಿಂದ ಇದು ಬಡವ್ರಿಗೆ ಭಾಳ ಅನುಕೂಲ ಆಗಿದೆ ಜನೌಷಧಿ ಕೇಂದ್ರದಿಂದ. ಅದನ್ನು ದಯವಿಟ್ಟು ಎಲ್ಲರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಎಲ್ಲರೂ ಜನೌಷಧಿಯಲ್ಲಿ ಬಂದು ಕೇಳಿ ಔಷಧಿಯನ್ನು ಪಡೀರಿ. ಯಾಕಂದರೆ ಇದರಿಂದ ಬಡವ್ರಿಗೆ ಭಾಳ ಅನುಮಾನ ಅನುಕೂಲ ಇದೆ. ಯಾಕಂದರೆ ಇನ್ನೂ ಹೆಚ್ಚು ಜನಕ್ಕೆ ಇದು ಗೊತ್ತಿಲ್ಲ, ಪ್ರಚಾರ ಸಿಗ್ತಿಲ್ಲ. ಕೆಲವೊಬ್ಬರು ಆ ಬೇರೆ ಔಷಧಿ ಅಂಗಡಿಯಲ್ಲಿ ತೊಗೊತಾರೆ, ಅಲ್ಲಿ ನೂರು ರೂಪಾಯಿ ಇದ್ದರೆ ಇಲ್ಲಿ ಹತ್ತು ರೂಪಾಯಿ, ಹತ್ತು ರೂಪಾಯಿ ಇನ್ನೂ ಪ್ರಚಾರ ಆಗಬೇಕಿದೆ. ಇನ್ನೂ ಇನ್ನೂ ಹೆಚ್ಚಿನ ವಾಗಿ ಪ್ರಚಾರ ಆದರೆ ಬಡವರಿಗೆ ಭಾಳ ಅನುಕೂಲ ಆಗುತ್ತಂತ ನನ್ನ ಅಭಿಪ್ರಾಯ.